ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಧರ್ಮಸ್ಥಳ, ಅಲ್ಲಿನ ಬಂಗ್ಲೆ ಗುಡ್ಡ, ಅದರ ಸುತ್ತ ನಡೆಯುತ್ತಿರುವ ಕಾರ್ಯಾಚರಣೆ, ಹಾಗೇನೆ ಅದರ ಬಗ್ಗೆ ಬರುತ್ತಿರುವ ವಿಭಿನ್ನ ಸುದ್ದಿಗಳು, ವದಂತಿಗಳು, ಸುಳ್ಳುಗಳು ಎಲ್ಲ. ಅಧಿಕೃತವಾಗಿ ಯಾವುದೇ ಮಾಹಿತಿಯನ್ನು ಎಸ್ ಐ ಟಿ ನೀಡ್ತಾ ಇಲ್ಲ. ಆದರೂ ಕೂಡ ಎಲ್ಲೆಲ್ಲೋ ಸುದ್ದಿಗಳನ್ನು ಸುಳಿ ತನ್ನದೇ ಆದ ರೂಪವನ್ನು ಪಡೆದು ತಮಗೆ ಬೇಕಾದ ಹಾಗೆ ಪ್ರಸ್ತುತಗೊಳ್ತಾ ಇದೆ. ಇವತ್ತು ಕೂಡ ದೂರುದಾರ ಅಧಿಕಾರಿಗಳನ್ನ ಕರೆದುಕೊಂಡು ಇದೇ ಪ್ರದೇಶದಲ್ಲಿ ಹೊರಟರು. ಬೆಳಿಗ್ಗೆ ಅವರು ಹೊರಟವರು ಮಧ್ಯಾಹ್ನದ ಊಟಕ್ಕೂ ಕೂಡ ಅಧಿಕಾರಿಗಳಾಗ್ಲಿ ದೂರುದಾರನಾಗ್ಲಿ ಬರಲೇ ಇಲ್ಲ. ಬುಧವಾರ ಇಡೀ ದಿನ ಒಂದೇ ಪ್ರದೇಶದಲ್ಲಿ ಬಿಸಿ ಈ ಒಂದು ಕಾರ್ಯಾಚರಣೆ ನಡೀತಾ ಇತ್ತು. ಅಧಿಕಾರಿಗಳಿಗೆ ಮತ್ತು ಅಲ್ಲಿರುವವರಿಗೆ, ದೂರುದಾರರಿಗೆ ಎಲ್ಲ ಊಟವನ್ನ ಇಲ್ಲಿಂದಲೇ ಸರಬರಾಜು ಮಾಡಲಾಯಿತು. ಸೊ ಇದು ಒಂದು ರೀತಿಯಲ್ಲಿ ಹಲವು ರೀತಿಯ ವಿಶ್ಲೇಷಣೆಗೆ ಕಾರಣ ಆಯಿತು. ಸೊ ಇನ್ನೇನೋ ಆಗಿದೆ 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 ಅನ್ನುವ ಮಾತುಗಳೆಲ್ಲ ಆ ಕೇಳಿಬಂದು. ಸೊ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಈಗ ಏನಾಗಿದೆ ಅಂದ್ರೆ, ಸಾಕ್ಷಿ ಅಥವಾ ದೂರುದಾರ ಇದುವರೆಗೆ ತೋರಿಸಿದ ಹದಿಮೂರು ಜಾಗಗಳು ಏನಿವೆ ಅದರಲ್ಲಿ ಹದಿಮೂರನೇ ಜಾಗವನ್ನು ಹೊರತುಪಡಿಸಿ ಉಳಿದೆಲ್ಲ ಜಾಗಗಳಲ್ಲಿ ಎಸ್ ಐ ಟಿ ಶೋಧ ಕಾರ್ಯವನ್ನ ಪೂರ್ಣಗೊಳಿಸಿದೆ. ಅಲ್ಲದೆ ಆತ ಮೊದಲು ತೋರಿಸಿದ್ದ ಜಾಗಗಳ ಹೊರತಾಗಿ ಸೋಮವಾರ ತೋರಿಸಿದ ಬೇರೆ ಜಾಗದಲ್ಲೂ ಕೂಡ ಶೋಧ ಕಾರ್ಯವನ್ನು ನಡೆಸಲಾಯಿತು. ಅದಕ್ಕೆ ಹನ್ನೊಂದು ಎ ಅಂತ ಹೇಳಲಾಗುತ್ತೆ. ಅಲ್ಲಿ ಮಣ್ಣಿನ ಮೇಲ್ಭಾಗದಲ್ಲೇನೆ ಅಸ್ಥಿಪಂಜರಗಳು ಸಿಕ್ತು. ಇದು ಹಲವು ಪ್ರಶ್ನೆಗಳನ್ನು ಹುಟ್ಟಾಕುತ್ತೆ ಈ ಬಂಗ್ಲೆಗುಡ್ಡಕ್ಕೆ ಸಂಬಂಧಪಟ್ಟಂತೆ. ಅಂದ್ರೆ ಮೇಲ್ಭಾಗದಲ್ಲಿ ಸಿಕ್ತು ಅಂದ್ರೆ ಅದನ್ನ ಹೂತು ಹಾಕಲಾಗಿಲ್ಲ, ಬಹಳ ಸರಳವಾಗಿ. ಹಾಗಿದ್ರೆ ಈ ಬಂಗ್ಲೆಗುಡ್ಡದಲ್ಲಿ ಏಕಾಏಕಿ ಯಾವುದೋ ಹೆಣವನ್ನು ತಂದು ಹಾಗೆ ಒಗೆದು ಬಿಟ್ಟು ಹೋಗ್ತಾ ಇದ್ರ ಅಂತ ಆ ಅನುಮಾನ ಮೂಡಿಸ್ತಾ ಇದೆ. ಸೊ ಎಲ್ಲೋ ಒಂದು ಹೆಣ ಕಂಡ್ರೆ ಅದು ಪೊಲೀಸರಿಗೆ ಗೊತ್ತಾಗ್ಬೇಕು, ಪೊಲೀಸ್ ಮಹಜರ್ ಮಾಡಬೇಕು, ಇನ್ನೊಂದು ಮಾಡಬೇಕು, ಪೊಲೀಸ್ ಮಾರ್ಗದರ್ಶನದಲ್ಲಿ ಅಲ್ಲಿ ಗ್ರಾಮ ಪಂಚಾಯತಿನ ಇನ್ನೊಬ್ಬರು ಅದನ್ನ ಅಂತ್ಯಕ್ರಿಯೆಯನ್ನು ನೆರವೇರಿಸಬೇಕು. ಅದು ಒಂದೊಮ್ಮೆ ಅದಕ್ಕೆ ಯಾರು ಸಿಗದೆ ಇದ್ರೆ, ವಾರಸುದಾರ ಇಲ್ಲದೆ ಇದ್ರೆ ಅದು ನಿಯಮ. ಆದ್ರೆ ಇಲ್ಲಿ ಒಂದು ಮೇಲ್ ಮಣ್ಣಿನ ಮೇಲ್ಭಾಗದಲ್ಲಿ ಸಿಕ್ತು ಅಂದ್ರೆ ಆ ಹೆಣವನ್ನು ಒಗೆಯಲಾಗಿದೆ, ಒಂದು ಪಾಸಿಬಿಲಿಟಿ. ಇಲ್ಲಪ್ಪ ಯಾರೋ ಬಂದು ಆತ್ಮಹತ್ಯೆ ಮಾಡ್ಕೊಂಡಂತಾದ್ರೆ ಆ ಪ್ರದೇಶದಲ್ಲಿ ಆತ್ಮಹತ್ಯೆ ಮಾಡಿ ಇದುವರೆಗೆ ಯಾರು ಹೋಗೋದೇ ಇಲ್ವಾ? ಹಾಗಿದ್ರೆ ಅದು ಅಂಥ ನಿರ್ಜನ ಪ್ರದೇಶವೇ. ನಿಜ, ಅರಣ್ಯ ಪ್ರದೇಶ ಅದು, ಅಲ್ಲಿ ಜನ ಸಹ ಹೋಗುವುದು ಬಹಳ ಕಡಿಮೆ. ಆದ್ರೆ ಈಗ ಅಲ್ಲಿ ಸಿಕ್ಕ ಹಣ ಒಂದು ವರ್ಷ ಆಗಿದ್ರೆ ಅಥವಾ ಒಂದು ವರ್ಷದ ಒಳಗಡೆ ಆಗಿದ್ರೆ, ಅದು ಕೊಳಿತಾ ಇದ್ರೆ, ಈಗೂ ಇದ್ರೆ ಅಲ್ಲಿ ಯಾರು ಹೋಗ್ಬೇಕಲ್ವಾ? ಹೀಗೆ ಹಲವು ಪ್ರಶ್ನೆಗಳು ಆ ಯು ಸಿ that ಮೂಡ್ತಾ ಇವೆ. ಏನಿವೆ, ಇವತ್ತು ಕೂಡ ಹನ್ನೆರಡನೇ ಜಾಗದ ಕಡೆ ಇದೆಯಲ್ಲ, ಹದಿಮೂರನೇ ಜಾಗಕ್ಕೆ ಹೋಗಿಲ್ಲ, ಹನ್ನೆರಡನೇ ಜಾಗದಿಂದ ಒಳಗೆ ಹೋಗ್ಲಾಗಿದೆ. ಇದೇ ಕಾಡಿನಲ್ಲಿ ಸಾಕ್ಷಿ ದೂರುದಾರ ಮತ್ತೊಂದು ಜಾಗವನ್ನ ತೋರಿಸಿದ್ದು, ಅಲ್ಲಿ ಇಂದು ಶೋಧ ಕಾರ್ಯ ನಡೆಸಲಾಗತ್ತೆ ಅನ್ನೋದು ಎಸ್ ಐ ಟಿ ಮೂಲಗಳು ಹೇಳಿದ ಪ್ರಕಾರ. ಅಂದ್ರೆ ಈ ನಂಬರ್ಗಳನ್ನ ಹಾಕಿ ನಂಬರ್ ಹಾಕ್ಬೇಕದಲ್ಲೇ ಮಾಡಬೇಕು ಅಂತಿಲ್ಲ. ಕೆಲವು ಮಾಧ್ಯಮಗಳಲ್ಲಿ ಅಯ್ಯೋ ಈ ನಂಬರನ್ನ ಬಿಟ್ಟ, ಈ ನಂಬರನ್ನ ಬಿಟ್ಟು ಯು ಸಿ ಕಾರ್ಯಾಚರಣೆ ನಡೆಸ್ಬೋದಾ, ಅವನು ಇನ್ನೊಂದು ನಂಬರ್ ಸುಮ್ಮನೆ ಅನುಕೂಲಕ್ಕಾಗಿ ಹಾಕಿರೋದು. ಒಟ್ಟಾರೆ ಧರ್ಮಸ್ಥಳದ ಪ್ರದೇಶದಲ್ಲಿ ಹಲವೆಡೆ ಸಿ ಹೆಣಗಳನ್ನು ಹೂಳಲಾಗಿದೆ ಅನ್ನುವುದು ಅವನ ಆರೋಪ. ಕೇವಲ ಹೆಣ ಹೂಳೋದು ಮಾತ್ರ ಹೇಳಲ್ಲ, ಕೆಲವೊಮ್ಮೆ ಯು ಸಿ ಹಸು ನುಗ್ಗಿದವ್ರನ್ನ ಆಸಿಡ್ ಹಾಕಿಯೋ ಬೆಂಕಿ ಹಾಕಿಯೋ ದಫನ್ ಮಾಡ್ಲಾಗಿ ಮುಗಿಸಲಾಗಿದೆ ಅಂತಲೂ ಹೇಳ್ತಾರೆ ಅವ್ರು. ಅದು ಸಿಗಲ್ಲ ಈಗ, whatever it may be. ಆದ್ರೆ ಎಲ್ಲಿ ಹೂಳಲಾಗಿದೆ ಅನ್ನೋದೇನಿದೆ ಅದನ್ನು ನಾನು ಮೂರ್ನಾಲ್ಕು ವಾದ ಪಡ್ತೇನೆ. ಇಪ್ಪತ್ತು ವರ್ಷದಿಂದ ಅವನ್ನೆಲ್ಲ ಹೂಳಿದ ಅಂದರೆ ಈಗ ಭೌಗೋಳಿಕ ಪರಿಸ್ಥಿತಿ ಹಾಗೆ ಇರಲ್ಲ ಅನ್ನೋದು. ಏನಿವೆ, ಅವನು ಇನ್ನೊಂದು ಜಾಗವನ್ನು ತೋರಿಸೋಕೆ ಅಲ್ಲಿ ಯು ಸಿ that ಆ ಸ್ಥಳಕ್ಕೆ ಇವತ್ತು ಕಾಡಿನೊಳಗೆ ಎಸ್ ಪಿ ಜಿತೇಂದ್ರ ಕುಮಾರ ದಯಾಮ ಅವರು, ಹಾಗೇನೆ ಪುತ್ತೂರು ಉಪವಿಭಾಗಾಧಿಕಾರಿ ಆ ಸ್ಟೆಲಾ ವರ್ಗೀಸ್ ಅವರು, ವಿಧಿವಿಜ್ಞಾನ ತಜ್ಞರು ಹಾಗೂ ಸಾಕ್ಷಿ ಏನಿದ್ದಾರೆ ದೂರುದಾರರು, ಅವರು ವಕೀಲರುಗಳು, ಭದ್ರತಾ ಸಿಬ್ಬಂದಿ, ಸುಮಾರು ಅಂದಾಜು ಇಪ್ಪತ್ತು ಕಾರ್ಮಿಕರು ಸೇರಿ ಅವರು ಕಾಡಿಗೆ ತೆರಳಿದ್ರು. ನೆಲ ಅಗೆಯುವ ಯಂತ್ರವನ್ನ ಇವತ್ತು ತರಿಸ್ಕೊಂಡಿಲ್ಲ. ಆದ್ರೆ ಮೋಸ್ಟ್ ಪ್ರಾಬಬ್ಲಿ ನೆಲ ಅಗೆಯುವ ಯಂತ್ರದ ಅವಶ್ಯಕತೆ ಇಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿರ್ಬೋದು. ಅದ್ರ ಜೊತೆಗೆ ನೆಲ ಅಗೆಯುವ ಯಂತ್ರವನ್ನ ಬಳಸಿಕೊಂಡ್ರೆ ಯು ಸಿ that ಈ ಎಲುಬುಗಳು, ಇದು ತಲೆಬೆರಳುಗಳಿಂದ ನಾಶ ಆಗ್ಬೋದು ಅನ್ನುವ ಉದ್ದೇಶ ಕೂಡ ಇರ್ಬೋದು. ಇದಕ್ಕೂ ಮೊದಲು ಯು ಸಿ ಮೊಹಂತಿ ಅವರ ಸಮ್ಮುಖದಲ್ಲಿ ಸಭೆ ಒಂದು ನಡೀತು. ಎಸ್ ಐ ಟಿ ಮುಖ್ಯಸ್ಥರಾಗಿರುವ D G P Pranav Mohanty Belthangady you see that S I T ಕಚೇರಿಗೆ ಅವರು ಇವತ್ತು ಬಂದಿದ್ರು. ಅಧಿಕಾರಿಗಳ ಜೊತೆ ಅವರು ಸಭೆ ನಡೆಸಿದ್ರು. ಶೋಧ ಕಾರ್ಯ ಆರಂಭ ಆಗುವುದಕ್ಕೆ ಮುನ್ನ ನಡೆದ ಈ ಸಭೆಯಲ್ಲಿ ಎಸ್ ಐ ಟಿಯ ಸಾರಿ ಡಿ I G Anucheth ಅವರು, ಎಸ್ ಪಿಗಳಾದ Jitendra Kumar Dayama, C S Simon ಮತ್ತಿತರ ಅಧಿಕಾರಿಗಳು ಭಾಗವಹಿಸಿದರು. ಸೊ ಮಧ್ಯಾಹ್ನವರೆಗೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಮಾಹಿತಿಗಳು ಬಂದೇ ಇಲ್ಲ. ಆ ಕಾರಣಕ್ಕೆ ಮಾಧ್ಯಮಗಳು ಒದಾಡ್ತಿದ್ವು, ಏನಪ್ಪ ಮಾಡೋದು, ಸುದ್ದಿ ಮಾಡೋದು. ಯಾಕಂದ್ರೆ ಕೆಲವರು ಲೀಕ್ ಮಾಡ್ತಾ ಇದ್ದವರು, ಸುಳ್ಳು ಸುದ್ದಿ ಹರಡ್ತಾ ಇದ್ದವರು, ಅವ್ರು ಯಾವನೋ ಗೌಡ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೊರಟೋಗ್ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಸೋರ್ಸ್ ಅಂದ್ರೆ ಯಾರು ಸೋರ್ಸ್ ಅಂತ ಕುತೂಹಲಕರವಾದ ಹೇಳ್ತೀನಿ ಕೇಳಿ. ಪ್ರತಿ ಕ್ಷಣ ನಮ್ಮ ಮಾಧ್ಯಮದ ವರದಿಗಾರರಲ್ಲಿದ್ದು ಮೂಲಗಳ ಪ್ರಕಾರ ಮೂಲಗಳ ಪ್ರಕಾರ ಎಸ್ ಐ ಟಿ ಮೂಲಗಳು ಅಂತ ಕಾಡಿನ ಒಳಗೆ ಹೋದವರು ಅಲ್ಲಿ ಕಾರ್ಯಾಚರಣೆ ನಡೆಸ್ತಾರೋ ಅವರು ಮೂಲಗಳಾಗಿ ಮಾಧ್ಯಮಗಳಿಗೆ ಸುದ್ದಿ ಅಂತ ಕೂತಿರ್ತಾರೋ ಅಲ್ವಾ? ಅಲ್ಲಿ ಹೋಗಿ ನೆಲ ಆಗಿಬೇಕಾದ್ರೆ ಸುದ್ದಿ ಇದು ಮಾಡ್ತಾ ಇರ್ಬೇಕಾದ್ರೆ ಅವ್ರು ಮಾಡುವ ಕೆಲಸ ಏನು? ತಮ್ಮ ಕೆಲಸದಲ್ಲಿ ಅವರು ಕಾನ್ಸಂಟ್ರೇಟ್ ಮಾಡ್ತಾರ ಅಥವಾ ಮಾಧ್ಯಮಗಳಿಗೆ ಮೂಲಗಳಾಗಿ ಹೇಳಿಕೆ ಕೊಡ್ತಾರ? ಅಂದ್ರೆ ಅದ್ರ ಜೊತೆಗೆ ಈ ಮಾಧ್ಯಮದ ಮೂಲಗಳು ಅಂದ್ರೆ ಯಾವ ಲೆವೆಲ್ ಅವರು? ಪ್ರಣವ್ ಮಹಂತಿಯಿಂದ ಹಿಡಿದು ಅಲ್ಲಿ ಕೆಲಸ ಮಾಡುವ ಒಬ್ಬ ವ್ಯಕ್ತಿವರೆಗೆ ಎಲ್ಲರೂ ಮೂಲಗಳಾಗ್ತಾರೋ? ಯಾರ ಮೂಲಗಳು? ಸೊ ಈ ಮೂಲಗಳನ್ನು ಉಲ್ಲೇಖಿಸುವಾಗ ಒಂದು ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಮಾಧ್ಯಮಕ್ಕೆ ಬೇಕಾಗತ್ತೆ. ಗಾಳಿಯಲ್ಲಿ ಹೋಗುವುದನ್ನ ಹೇಳ್ಕೊಡುದು, ಎಲ್ಲೋ ಎದ್ದು ಬಿದ್ದು ರಸ್ತೆ ಪಕ್ಕದಲ್ಲಿ ನಿಂತ ಇಲ್ಲಿ ಹೆಣ ಸಿಕ್ತು ಅಥವಾ ಹೆಣ ಸಿಕ್ಕಿಲ್ಲ, ಅದನ್ನು ಹಾಗೆ ಪ್ರಸಾರ ಮಾಡುವುದು ಬೇಜವಾಬ್ದಾರಿ ಪತ್ರಿಕೋದ್ಯಮ. ಇವತ್ತು ಅದೇ ಆಗ್ತಾ ಇದೆ. ಒಂದೊಂದು ಚಾನೆಲ್ನವ್ರು ಎಲ್ಲೆಲ್ಲೋ ನಿಂತ್ಕೊಂಡು ಯಾರ್ಯಾರನ್ನೋ ಕೇಳಿ ಸುದ್ದಿಗಳನ್ನ ಹಾಕ್ತಾರೆ. ಎಸ್ ಐ ಟಿ ಅಧಿಕೃತವಾಗಿ ಇದುವರೆಗೆ ಯಾವುದೇ ಹೇಳಿಕೆಯನ್ನು ನೀಡಿಲ್ಲ. ಆದ್ರೆ ಅದ್ರ ಜೊತೆಗೆ ಸೊ ಒಬ್ಬ ವಕೀಲರು ಏನಿದ್ದಾರೆ, ಸುಜಾತಾ ಭಟ್ ಅವರ ವಕೀಲರು, ಅವರ ಹೆಸರು ಮಂಜುನಾಥ್ ಆರ್ ಸಮಥಿಂಗ್, ಅವರು ಮಾತ್ರ ಪತ್ರಿಕಾ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. That is the thing, ಅದು ದಾಖಲೆ, I agree. Manjunath ಅವ್ರ ಪ್ರಕಾರ ಹೀಗೆ ಇಲ್ಲಿ ಎಷ್ಟು ಅಸ್ಥಿ ಪಂಜರ ಸಿಕ್ತು, ಇಲ್ಲ ಹನ್ನೊಂದು ಇದ್ರಲ್ಲಿ ಮೂರು ಅಂತ ಹೇಳಲಾಗ್ತಾ ಇದೆ, ಎರಡು ಒಂದು ಮೂರ what ever, ಅದೊಂದು ಡೆಫಿನೆಟ್ ಆದ ಮೂಲ, I agree for that. ಹಾಗಾದ್ರೆ ಓಕೆ, ಅದು ಇಲ್ಲದೇನೆ ನೀವು ಮೂಲಗಳು ಅಂತ ಹೇಳ್ಬಿಟ್ಟು ಗಾಳಿಪಟ ಹಾರಿಸೋದು ಏನಿದೆ ಅದು ಹಾರಿಬಲ್ಲ. ಅದ್ರ ಜೊತೆ ಗಾಳಿಪಟ ಹಾರಿಸೋದ್ರ ಬಗ್ಗೆ ಸೀರಿಯಸ್ ಆದ್ದು ಶುರುವಾಗಿದೆ. ಯಾವ ಸುಳ್ಳು ಸುದ್ದಿ ಸತ್ಯ ಗೊತ್ತಾಗಲ್ಲ. ಅದರ ಜೊತೆ ಕೆಲವರು ಯು ಸಿ that ಇವರು ಅಲ್ಲಿ ಆ ಕುಟುಂಬದ ಯಾರು ಅಂಗರಕ್ಷಕರಿದ್ದಾರೆ, ರಕ್ಷಣಾ ಪಡೆ ಪತ್ರಕರ್ತರು ಒಂದಿದಾರಲ್ವ, ಸೊ ಅಲ್ಲಿ ಧರ್ಮಸ್ಥಳವನ್ನ ಕಾಯುವ ರಕ್ಷಣಾ ಪಡೆಯವರು, ಬೆಂಗಾವಲು ಪಡೆಯನ್ನಿ ಅಥವಾ ಚೌಕಿದಾರನ್ನಿ, ಈ ಸಾಧಾರಣವಾಗಿ ಇದರಲ್ಲೆಲ್ಲ ಕೂತಿರ್ತಾರೆ ನೋಡಿ, ಈ ಬ್ಯಾಂಕ್ಗಳ ಮುಂದೆ ಅಲ್ಲಿ ಇಲ್ಲಿ ಕೂತಿರ್ತಾರಲ್ವ ಕಾಯೋದಕ್ಕೆ, ಒಂದು ಗನ್ ಹಿಡ್ಕೊಂಡು ಕೂತಿರ್ತಾರೆ. ಆ ಗನ್ನಲ್ಲಿ ಮದ್ದಿರುತ್ತಾ ಇಲ್ಲ ಗೊತ್ತಿಲ್ಲ ನನಗೆ ಇದುವರೆಗೆ, ಕಾಯ್ತಾ ಕೂತಿರ್ತಾರೆ. ಹಂಗೆ ಈ ಗನ್ ಹಿಡ್ಕೊಂಡು ಕೂತಂತ ಈ ಪತ್ರಕರ್ತರ ಪಡೆ ಒಂದಿದೆ, ಏನಾದರೂ ಮಾಡಿ ಆ ಕುಟುಂಬವನ್ನು ಉಳಿಸ್ಬೇಕು, ಅವ್ರೇನು ಮಾಡ್ಲಿ ಅಂತೇಳಿ ಅದಕ್ಕೂ ಅವರಿಗೂ ಈ ಹಿಂದುತ್ವಕ್ಕೂ ಧರ್ಮಕ್ಕೂ ಬೆಸಕೆ ಹಾಕ್ಬಿಟ್ಟು ಸುಳ್ಳುಗಳನ್ನು ಹೇಳಿ. ಸೊ ಈ ತಂಡದವ್ರು ಯಾರೋ ಇವತ್ತು ಎಸ್ ಐ ಟಿಯನ್ನು ಭೇಟಿ ಮಾಡಿದ್ರು ಕಾಣುತ್ತೆ. ಭೇಟಿ ಮಾಡಿಬಿಟ್ಟು ಸುಳ್ಳು ಸುದ್ದಿಯನ್ನ ತಡೆಯಬೇಕು ಅದನ್ನತೆ. ಇವರು ಹರಡ್ತಾ ಇರಲೇ ಸುಳ್ಳು ಸುದ್ದಿ.
ಇವ್ರ ಕೆಲಸನೇ ಸುಳ್ಳು ಸುದ್ದಿ ಹರಡೋದು, ಸುಳ್ಳು ಹೇಳೋದು, ಸೊ ಅವ್ರ ರಕ್ಷಣೆಗಾಗಿ ಮಾತನಾಡೋದು, ಏನೇನೋ ಹೇಳಿಕೆ ಕೊಡೋದು. ಇವರು ಹೋಗ್ಬಿಟ್ಟು ಸುಳ್ಳು ಸುದ್ದಿ ತಡಿ ಅಂತೇಳಿ ತಡೀಬೇಕು ಅಂತೇಳಿ ಎಸ್ ಐ ಟಿ ಮುಖ್ಯಸ್ಥರಿಗೆ ಹೇಳಿದ್ರಂತೆ. ಸೊ ಅದು ಇದ್ರ ಜೊತೆಗೆ ಬಹಳ ಮುಖ್ಯವಾದ ಇನ್ನೊಂದು ಬೆಳವಣಿಗೆ ಅಂತ ಅಂದ್ರೆ ಎರಡನೇ ದೂರುದಾರ. ಸೊ ಅವರ ಹೆಸರು ಪ್ರಕಟ ಆಗಿದೆ, ಎಲ್ಲ ಆಗಿದೆ, ಅವರು ಸಾಮಾಜಿಕ ಹೋರಾಟಗಾರರು ಕೂಡ ಆಗಿದ್ದಾರೆ. ಅವರು ಕೊಟ್ಟಲ್ಲ ದೂರು ಏನಿದೆ ಈಗ ಅದು ಎಸ್ ಐ ಟಿಗೆ ಬಂದಿದೆ. ಸೊ ಅದಾದ್ಮೇಲೆ ಇದು ಬಹಳ ಪ್ರಬಲವಾದ ಸಾಕ್ಷ್ಯ ಅಂತ. ಯಾಕಂದ್ರೆ ನಾನೇ ಇಂತಲ್ಲಿ ಹದಿನೈದು ವರ್ಷ ಯುವತಿ ಯುವತಿಯೊಬ್ಬರನ್ನ ಅವರ ಹೆಣ ಹೂಡುವುದನ್ನ ಹೂಳುವುದನ್ನ ನಾನು ನೋಡಿದ್ದೇನೆ ಅಂತ. It is not a small thing, it is a very big thing. So ಅದರಿಂದ ಅದನ್ನ ಸಿ ಏನಿದೆ ಅದ್ರ ಬಗ್ಗೆ ಕೂಡ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನು ಪ್ರಾರಂಭಿಸ್ತಾರೆ ಅನ್ಸುತ್ತೆ. ಸೊ ಆ ಹೋಗಿದ್ದ ಜಾಗ ಅಲ್ಲಿ ಅವ್ರನ್ನ ಈ ಎರಡನೇ ದೂರುದಾರ ಕರ್ಕೊಂಡು ಹೋಗ್ಬೇಕು. ಅದ್ರ ಜೊತೆಗೆ ಇನ್ನೂ ಕೆಲವು ಮಾಹಿತಿಗಳು ಬರ್ತಾ ಇವೆ. ಏನು ಅಂತಂದ್ರೆ ಇನ್ನೂ ಕೆಲವರು ದೂರು ನೀಡುವುದಕ್ಕೆ ಮುಂದೆ ಬರ್ತಿದ್ದಾರೆ ಅಂತ. ಅದರಿಂದ ಇನ್ನಷ್ಟು ದೂರುಗಳು ಬರೋ ಚಾನ್ಸಸ್ ಇದೆಲ್ಲ ಬಂದು ಬಂದ ಹಾಗೆ ಆ ಕುಟುಂಬ ಏನಿದೆ ಅವರ ಮತ್ತು ಅಲ್ಲಿ ಆಡಳಿತ ನಡೆಸುವವರ ಕುತ್ತಿಗೆಯ ಉರುಳು ಇನ್ನಷ್ಟು ಬಿಗಿ ಆಗ್ತಿದೆ. ಯಾರೇ ರಕ್ಷಕರಿರ್ಲಿ, ಯಾರೋ ನಾಲ್ಕು ಜನ ಒಂದೆರಡು ಚಾನಲ್ಗೆ ಇಟ್ಕೊಬಿಟ್ಟು ಅವ್ರ ಬೆಂಬಲ ಇಟ್ಕೊಂಡು ಸತ್ಯ ಮುಚ್ಚಾಕಕ್ಕಾಗಲ್ಲ. ಸತ್ಯ ಏನೋ ಹೊರಗಡೆ ಬರುತ್ತೆ, ಉರುಳು ಗಟ್ಟಿ ಆಗ್ತಿದೆ ಅಂತ. ಸೊ ಅವ್ರು ಬಂದು ಹೇಳ್ತಾ ಇರೋದು. ಅದ್ರ ಜೊತೆಗೆ it will take some more time ಕೂಡ. ಯಾಕೆ ಅಂತ ಕೇಳ್ಬೋದು, ಫೊರೆನ್ಸಿಕ್ ಹೋದಂಥದ್ದು ಏನಿದೆ ಎಲುಬುಗಳು ತುಂಡುಗಳು, ಅದರ ವರದಿ ಬರೋದಕ್ಕೆ it will take minimum two months ಅಂತೆ. ಎರಡು ತಿಂಗಳು <clears throat> ಬೇಕೇ ಬೇಕು ಅಂದ್ರೆ ಸುಮಾರು ಅರವತ್ತು ದಿನಗಳು ಬೇಕು. ಈ ಅರವತ್ತು ದಿನಗಳ ಆ ಅವಧಿಯಲ್ಲಿ ತನಿಖೆ ಇನ್ನಷ್ಟು ತೀವ್ರಗೊಳ್ಬಹುದು. ಅದರ ಜೊತೆಗೆ ನಾನು ಹೇಳಿದ್ನಲ್ಲ, ಈ ಬಂಗ್ಲೆ ಗುಡ್ಡ, ಅಲ್ಲೇನು ಬಂಗ್ಲೆ ಇದೆಯೋ, ಬಂಗ್ಲಾ ಬಂಗ್ಲಾ ಅಂದ್ರೆ I don't think so it is bungalow, ಬಂಗ್ಲೆ ಅಂತ ಇರ್ಬೋದು. ನಮ್ಮಲ್ಲಿ ಬಂಗ್ಲೆ ಬಂಗ್ಲೋ ಅಂತಾರೆ ನೋಡಿ. ಸೊ ಗೌರ್ಮೆಂಟ್ ಬಂಗ್ಲೋನು ಇನ್ನೊಂದು, ಅದಕ್ಕೇನು ಸಂಬಂಧ ಇದೆಯೋ ಗೊತ್ತಿಲ್ಲ ನನಗೆ. ಸೊ ಬಂಗ್ಲೆ ಗುಡ್ಡ ಅದು. ಸೊ ಈ ಬಂಗ್ಲೆ ಗುಡ್ಡ ಒಂದು ನಿಗೂಢ ಆ ಪ್ರದೇಶವಾಗಿ ನನಗೆ ಕಾಣ್ತಾ ಇದೆ. ಇಡೀ ಈ ಎಲ್ಲ ಧರ್ಮಸ್ಥಳದ ಸುತ್ತಮುತ್ತಲದ ಅಕ್ರಮ ವ್ಯವಹಾರಗಳೇನಿವೆ, ಅಕ್ರಮ ವ್ಯವಹಾರಗಳನ್ನ ಇನ್ನೊಂದನ್ನ ನಡೆಸಿ ಅದನ್ನ ಈ ಬಂಗ್ಲೆ ಗುಡ್ಡಕ್ಕೆ ತಂದು ಹಾಕುವಂಥದ್ದು. So all crime activities ನಾವು it is connected to Bangle Gudda. So ಆದ್ರಿಂದ ಈ ಬಂಗ್ಲೆ ಗುಡ್ಡ ಏನಿದೆ ಇದು ಬಹಳ ಇಂಪಾರ್ಟೆಂಟ್ ಆಗಿರುವುದರಿಂದ ಈ ಬಂಗ್ಲೆ ಗುಡ್ಡದ ರಹಸ್ಯವನ್ನ ಭೇದಿಸುವ ಕೆಲಸ ಇದೆಯಲ್ಲ, ಅದು ಬಹಳ ಮುಖ್ಯವಾದಂತ S I T S I T ಮಾಡ್ಬೇಕಾದ್ದು. ಅದರಿಂದ ಯಾವುದೋ ಒಂದು ಈ ಒಂದು ಪ್ರದೇಶ ಗುರುತಿಸ ಹದಿಮೂರು ಪಾಯಿಂಟ್ ಗುರುತಿಸದ, ಇನ್ ಹದಿನಾಲ್ಕು ಆ ಪಾಯಿಂಟ್ ಬಿಟ್ಟಾಕ್ರಪ್ಪ, ಪಾಯಿಂಟ್ ಇಲ್ಲ. ಅದನ್ನ ಉತ್ಖನನ ಮಾಡ್ಬೇಕಾದ್ರೆ ಬಹಳ ಸೀರಿಯಸ್. ಒಂದು ಪಾಯಿಂಟ್ ಅಂದ್ರೆ ಅಲ್ಲೇ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಅಕ್ಕ ಪಕ್ಕದಲ್ಲಿ ಇನ್ನೊಂದ್ ಕಡೆ ಮೇಲೆ ಕೆಳಗೆ ಎಲ್ಲ ಮಣ್ಣು ನೋಡ್ಬೇಕಾಗುತ್ತೆ. ಎಲ್ಲೆಲ್ಲಿ ಸಂಶಯ ಬರುತ್ತೆ, ದೂರದಾರ ಹೇಳ್ತಾನೆ, ಓ ಇಲ್ಲಿರ್ಬೋದು ಅಥವಾ ಇಲ್ಲಿರ್ಬೋದು ಅಂತ. ಸೊ ಹಾಗೆ ಆ ಎಲ್ಲ ಪ್ರದೇಶಗಳಲ್ಲೂ ಉತ್ಖನನ ಮಾಡ್ಬೇಕಾಗುತ್ತೆ, ಸತ್ಯ ಹೊರ ಬರ್ಬೇಕಾದ್ರೆ. ಕೇವಲ ಈ ಪಾಯಿಂಟ್, ಹಾ ಪಾಯಿಂಟ್ ನಂಬರ್ ಫೋರ್ ಇಷ್ಟೇ ಉದ್ದ ಆಗಿಬೇಕು, ಇಷ್ಟೇ ಅಗಲ ಆಗಿಬೇಕು, ಇಲ್ಲಿ ಒಳಗೆ ಸಿಗ್ಬೇಕು, ಏನ್ರಿ ಅದು? ಹಂಗ್ ಸಿಗುತ್ತಾ ಅದು? How it is possible? Common sense ಹಂಗ್ ಸಿಗಲ್ಲ ಅದು. ಸುತ್ತಮುತ್ತಲ ಎಲ್ಲ ಇಟ್ಕೊಂಡು ಆ ಪ್ರದೇಶದಲ್ಲಿ ಉತ್ಖನನ ಮಾಡ್ಬೇಕಾಗುತ್ತೆ. ಅಲ್ಲಿ ಉತ್ಖನನ ಮಾಡಿದ್ರೆ ಎಸ್, ಎಲ್ಲ ಹತ್ತಾರು ಅಡಿ ಆ ಕಡೆನೋ ಈ ಕಡೆನೋ, ಮೀಟರ್ ಆ ಕಡೆನೋ ಈ ಕಡೆನೋ, ಸ್ಥಳ ಇಂಥದ್ದು ಇಂಪಾರ್ಟೆಂಟ್ ಅಲ್ಲ, ಅಲ್ಲಿ ಇದೆಯೋ ಇಲ್ಲೋ ಅಸ್ಥಿ ಪಂಜರ ಅನ್ನೋದು ಇಂಪಾರ್ಟೆಂಟ್. ಆ ದಿಸೆಯಲ್ಲಿ ಯತ್ನ ನಡೀತದೆ. ಅದರಿಂದ ಈ ಎರಡನೇ ದೂರುದಾರನ ಒಂದು ಆರೋಪ ಏನಿದೆ ಇದು ಬಹಳ ಮಹತ್ವದ್ದು. ಈಗ ಅವನು ನೋಡಿರುವ ಪ್ರದೇಶ, ಅದ್ರ ಜೊತೆಗೆ ಈ ಹಿಂದೆ ಯಾರ್ಯಾರು ಹಸು ನಿಗ್ಗಿದ್ದಾರೆ, ಕೆಲವ್ರನ್ನ ಪದ್ಮಲತಾ ಅವ್ರನ್ನೆಲ್ಲ ಏನು ಹೂತಿದ್ದಾರೆ, ಅಲ್ಲೂ ಕೂಡ ಎಸ್ ಐ ಟಿ ಅಲ್ಲಿರುವ ಉಳಿದಿರುವ ಅವಶೇಷಗಳನ್ನ ತೆಗೆದುಬಿಟ್ಟು ಅವರು ತಮ್ಮ ತನಿಖೆಯನ್ನು ಮುಂದುವರಿಸಬೇಕಾಗಿದೆ. ಆದ್ರಿಂದ ಇದು ಇಡೀ ತನಿಖೆ ಇದರ ವಿಸ್ತಾರ ಹಿಗ್ತಾ ಇದೆ. ಅದರ ಜೊತೆ ಬಹಳ ಆ ಸಮಾಧಾನಕರ ಅಂಶ ಅಂದ್ರೆ ಆ ಪ್ರದೇಶದಲ್ಲಿ ಒಬ್ಬೊಬ್ಬರೇ ಆಗಿ ಮುಂದೆ ಬಂದು ದೂರು ಕೊಡುವುದಕ್ಕೆ ಸಿದ್ಧರಾಗ್ತಾ ಇದೆ. ಯಾಕೆಂದ್ರೆ ಅದೊಂದು ಪಾಳೆಗಾರಿಕೆ ಪ್ರದೇಶ, ಅದು ಅಲ್ಲಿ ಮಾತನಾಡೋ ಹಾಗೆ ಇಲ್ಲ. ಅಲ್ಲಿ ಎಲ್ಲ ಕೂಡ ಈ ದೇವರು ಗುತ್ತಿಗೆ ತಗೊಂಡವ್ರನ್ನೇ, ನಾವು ದೈವ ಪ್ರತಿನಿಧಿಗಳು ಅಂತ. ಯಾವಾಗಲೂ ಈ ದೈವ ಪ್ರತಿನಿಧಿಗಳು ಮಹಾನ್ ಅಪಾಯಕಾರಿಗಳು. ನಾವು ದೈವ ಪ್ರತಿನಿಧಿಗಳು, ಅದರಿಂದ ದೇವ್ರು ಹೇಳ್ದಂಗೆ ನಾವು ಮಾಡ್ತೀವಿ, ದೇವ್ರು ನಮ್ಮ ಅಂಗೈಯಲ್ಲಿದ್ದಾನೆ, ಅವ್ರು ಇಟ್ಕೊಬಿಟ್ಟಿದೀವಿ ದೇವ್ರನ್ನ, ದೇವ್ರ ಆದೇಶದಿಂದ ಮಾಡ್ತೀವಿ, ನಾನೇ ದೇವರು. ಇಂಥ ಪಾಳೆಗಾರಿಕೆಯ ವ್ಯವಸ್ಥೆಯಲ್ಲಿ ಇದೆಯಲ್ಲ, ಅದನ್ನ ಅದನ್ನ ಮೀರಿ ಜನ ಹೊರಗೆ ಬರೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. It is very good sign, I ಬಹಳ ಒಳ್ಳೆ ಸೈನ್ ಇದು. ಅದ್ರ ಜೊತೆಗೆ S I T also doing not a bad job, they are doing well. So ಅದರಿಂದ ಇದು ತಾರ್ಕಿಕ ಅಂತ್ಯಕ್ಕೆ ತಲುಪಬೇಕು. ಇಡೀ ಈ ಒಂದು ಧರ್ಮಸ್ಥಳದ ರಹಸ್ಯ, ಬಂಗ್ಲೆ ಗುಡ್ಡದ ರಹಸ್ಯ, ಅಲ್ಲಿಯ ನಿಗೂಢತೆಗಳು ಎಲ್ಲ ಕೂಡ ಬಹಿರಂಗ ಆಗಿ ಅದರ ಮೂಲ ಸೂತ್ರಧಾರರು ಯಾರಿದ್ದಾರೆ ಅವರು ಎಸ್ ಕೃಷ್ಣ ಜನ್ಮಸ್ಥಾನಕ್ಕೆ ಹೋಗುವಂತಾಗಬೇಕು. Let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯತೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ಬೆಳೆಸಿ, ನನ್ನನ್ನು ಬೆಂಬಲಿಸಿ. ಎಲ್ಲರಿಗೂ ನಮಸ್ಕಾರ.